ಯಾವಾಗ್ಲೂ ವಿವಾದದ ಸುಳಿಯಲ್ಲೇ ಸಿಕ್ಕಾಕೊಳ್ಳೋ ದರ್ಶನ್ಗೆ ಅದ್ಯಾಕೋ ಟೈಮೇ ಸರಿಯಿಲ್ಲ. ಯಾಕೆ ಹೀಗಾಯ್ತು? ರಾಜನಂತಿದ್ದ ನಟ ವಿವಾದದ ಸುಳಿಯಲ್ಲಿ ಯಾಕೆ ಹೀಗೆ ಸಿಕ್ಕಾಕೊಂಡ್ರು? ದರ್ಶನ್ ಭವಿಷ್ಯದ ಬಗ್ಗೆ ಖ್ಯಾತ ಜ್ಯೋತಿಷಿಗಳು ಏನ್ ಹೇಳ್ತಿದ್ದಾರೆ ಗೊತ್ತಾ? ಎಂತಹ ಕಠಿಣ ಡೈಲಾಗ್ ಇರ್ಲಿ ತಮ್ಮದೇ ಶೈಲಿಯಲ್ಲಿ ಹೇಳ್ತಾ ಅಭಿಮಾನಿಗಳನ್ನ ರಂಜಿಸಿದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಆರಂಭದಲ್ಲಿ ಸಣ್ಣ ಪುಟ್ಟ ಸಿನಿಮಾ ಮಾಡಿಕೊಂಡು ಈಗ ಸಾಗರದಂತೆ ಅಭಿಮಾನಿಗಳ ಬಳಗವನ್ನೇ ಹೊಂದಿದ್ದಾರೆ. ಸದ್ಯದ ಮಟ್ಟಿಗೆ ಅವರ ಯಾವುದೇ ಸಿನಿಮಾ ಬರಲಿ ಹಿಟ್ಟಾಗುವಷ್ಟು ದರ್ಶನ್ ಬೆಳೆದು ನಿಂತಿದ್ದಾರೆ. ಅವರ ಸಿನಿ ಜರ್ನಿ ಬೆಳೆದಂತೆ ಅವರ ವೈಯಕ್ತಿಕ ವಿಚಾರಗಳು ಕೂಡ ಸಾಕಷ್ಟು ಸುದ್ದಿಯಲ್ಲಿವೆ. ದರ್ಶನ್ ವಿವಾದದಲ್ಲಿ ಹೀಗೆ ಯಾವಾಗ್ಲೂ ಯಾಕೆ ಸಿಕ್ಕಾಕೊಳ್ತಾರೆ? ದರ್ಶನ್ ಒಬ್ಬ ಖ್ಯಾತ ನಟ. ಕನ್ನಡ ಸಿನಿಮಾ ರಂಗದಲ್ಲಿ ತನ್ನದೇ ಅಭಿಮಾನಿ ಬಳಗವನ್ನ ಇಟ್ಕೊಂಡಿದ್ದಾರೆ. ಅದೆಷ್ಟೋ ಜನ ಅವರ ಹೆಸರು ಹಾಗೂ ಚಿತ್ರವನ್ನ ದೇಹದ ಮೇಲೆ ಅಚ್ಚೆ ಕೂಡ ಹಾಕಿಸ್ಕೊಂಡಿದ್ದಾರೆ. ದರ್ಶನ್ ಅಂದ್ರೆ ಸಾಕು, ಪ್ರಾಣ ಬಿಡುವಷ್ಟು ಹತ್ತಿರದಲ್ಲಿ ಅಭಿಮಾನಿಗಳು ಅವರಿಗಿದ್ದಾರೆ. ಆದ್ರೆ ದರ್ಶನ್ ವೈವಾಹಿಕ ಜೀವನ ಸರಿಯಾಗಿಲ್ಲ. ಇದು ದರ್ಶನ್ ಅವರಿಗೆ ಬಹುದೊಡ್ಡ ಕಪ್ಪು ಚುಕ್ಕೆ. ದರ್ಶನ್ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಇದಕ್ಕೆ ಗ್ರಹಗತಿಗಳು ಕಾರಣ ಆಗ್ತಾ ಇದೆಯಾ? ದರ್ಶನ್ ಹುಟ್ಟಿದ್ದು ಗುರುವಾರ ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಹುಟ್ಟಿದ ಸಮಯ ಹನ್ನೆರಡು ಗಂಟೆ. ಹುಟ್ಟಿದ ಸ್ಥಳ ಮೈಸೂರು. ಇನ್ನು ರೇಖಾಂಶ seventy six E thirty seven, ಅಕ್ಷಾಂಶ ಟ್ವೆಲ್ವ್ ಎನ್ ಏಯ್ಟೀನ್. ಸಮಯ ವಲಯ ಅಂತ ಬಂದಾಗ ಆ ಝೋನ್ ಫೈವ್ ಪಾಯಿಂಟ್ ಫೈವ್ ಅಂತ ಬರುತ್ತೆ. ಸೊ ದರ್ಶನ್ ಜಾತಕದಲ್ಲಿ ಶನಿ ಪ್ರವೇಶ ಆಗಿದೆ. ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರದ್ದು ಅದ್ಭುತ ಜೋಡಿ. ಈ ಜೋಡಿಯನ್ನ ನೋಡಿ ದರ್ಶನ್ ಅಭಿಮಾನಿಗಳು ಇದ್ರೆ ಹೀಗಿರ್ಬೇಕು ಅಂದ್ಕೊಳ್ತಾರೆ. ಅದೆಷ್ಟೋ ಅಭಿಮಾನಿಗಳು ಈ ಜೋಡಿಯನ್ನೇ ಮಾದರಿಯಾಗಿ ಕೂಡ ಇಟ್ಕೊಂಡಿದ್ದಾರೆ. ಆದರೆ ಈ ಜೋಡಿ ಈಗ ದೂರವಾಗಿ ಹೋಗಿದೆ. ವಿಜಯಲಕ್ಷ್ಮಿ ಹಾಗೂ ದರ್ಶನ್ ನಡುವೆ ಬಿರುಕುಂಟಾಗಿ ಡಿವೋರ್ಸ್ ತೆಗೆದುಕೊಳ್ಳೋ ಹಂತಕ್ಕೆ ಬಂದು ತಲುಪಿತ್ತು. ಇದಕ್ಕೆ ದರ್ಶನ್ ಜಾತಕದಲ್ಲಿ ಶನಿ ಪ್ರವೇಶ ಆಗಿರೋದೇ ಕಾರಣ. ಹೀಗಾಗಿ ದರ್ಶನ್ ಹಾದಿಗಳು ಇನ್ಮುಂದೆ ಸುಗಮವಾಗಿಲ್ಲ. ದರ್ಶನ್ ಪತ್ನಿ ಮೇಲೆ ಕೈ ಮಾಡಿದ್ದಾರೆ, ದರ್ಶನ್ ಗಲಾಟೆ ಮಾಡಿಕೊಂಡಿದ್ದಾರೆ, ದರ್ಶನ್ ವಿವಾಹೇತರ ಸಂಬಂಧದಲ್ಲಿ ಸಿಕ್ಕಾಕೊಂಡಿದ್ದಾರೆ, ದರ್ಶನ್ ತಪ್ಪು ಮಾತುಗಳನ್ನಾಡಿದ್ದಾರೆ. ಹೀಗೆ ಅವರ ಮೇಲಿದ್ದ ಆರೋಪ ಒಂದ ಎರಡ. ಇದೆಲ್ಲದರಿಂದ ದರ್ಶನ್ ಸುಲಭವಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ ಜ್ಯೋತಿಷಿಗಳು. ಯಾಕಂದ್ರೆ ದರ್ಶನ್ ಗ್ರಹಗತಿಗಳು ಸರಿಯಾಗಿಲ್ಲ. ಅವರ ಜಾತಕದಲ್ಲಿ ಶನಿ ಕಾಟ ಶುರುವಾಗಿದೆ, ಸಾಡೆ ಸಾತ್ ಆರಂಭ ಆಗಿದೆ. ಹೀಗಾಗಿ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಸುಲಭವಾಗಿ ಹೊರಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ದರ್ಶನ್ ಅವರಿಗೆ ಸಂಕಷ್ಟದ ಸಮಯಗಳು ಶುರುವಾಗಿದೆ ಅಂತಾನೆ ಅರ್ಥ. ಅಲ್ಲದೆ ದರ್ಶನ್ ಮೇಲೆ ಆರೋಪಗಳು ಹೆಚ್ಚಾಗುತ್ತಂತೆ. ಅವರಿಗೆ ಹಿಂದೆ ಇದ್ದ ಸಹಕಾರ ಈ ಪ್ರಕರಣದಲ್ಲಿ ಸಿಗೋದು ಕಷ್ಟ.
ಗ್ರಹಗತಿಗಳು ಅವರ ಜಾತಕದಲ್ಲಿ ಉತ್ತಮ ಸ್ಥಾನದಲ್ಲಿ ಇಲ್ಲದ ಕಾರಣ ಅವರಿಗೆ ಮುಂದಿನ ದಿನಗಳು ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಅವರು ಅಂದ್ಕೊಂಡಂತೆ ಏನೂ ಕೂಡ ನಡೆಯುವುದಿಲ್ಲ. ಅಭಿಮಾನಿಗಳ ಸಂಖ್ಯೆ ಕಮ್ಮಿಯಾಗೋ ಸಾಧ್ಯತೆ ಕೂಡ ಇದೆ. ಮುಂಬರುವ ಸಿನಿಮಾಗಳು ನಿರೀಕ್ಷೆಯ ರೀತಿ ಕೈ ಹಿಡಿಯೋ ಸಾಧ್ಯತೆ ಕೂಡ ಇಲ್ಲ. ವೈಯಕ್ತಿಕ ಕಾರಣಗಳಿಂದ ದರ್ಶನ್ ಮೇಲೆ ಬರೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತಂತೆ. ಅವರು ಮೊದಲಿನಂತಾಗೋದಕ್ಕೆ ತುಂಬಾ ಶ್ರಮ ವಹಿಸಬೇಕು ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಹಾಗೇನೆ ದರ್ಶನ್ ಕಾರಿನ ನಂಬರ್ ಡೇಂಜರ್ ನಂಬರ್ ಅಂತ ಆರ್ಯವರ್ಧನ್ ಗುರೂಜಿ ಹೇಳಿದ್ದಾರೆ. K A zero four N A double zero zero six Darshan ಕಾರ್ನ ನಂಬರ್. ಇದರಲ್ಲಿ ಬರೋ ಸಂಖ್ಯೆ ಸಿಕ್ಸ್ ತುಂಬಾ ತೊಂದರೆಯನ್ನ ಕೊಡುತ್ತೆ. ಅಪಘಾತವಾಗಬಹುದು, ಕಾರಿಗೆ ಡ್ಯಾಮೇಜ್ ಆಗಬಹುದು, ಕಾರಿನ ಒಳಗಿರೋರ್ಗೂ ಕೂಡ ತೊಂದರೆಯಾಗಬಹುದು. ಡಿ ಕೆ ಶಿವಕುಮಾರ್ ಈ ಸಂಖ್ಯೆ ಕಾರನ್ನ ಹೊಂದಿದ್ರು. ಕಾಲಾನಂತರದಲ್ಲಿ ಅವರು ಈ ನಂಬರ್ ಚೇಂಜ್ ಮಾಡಿಕೊಂಡ್ರು. ಹಾಗೆ ರೇವಣ್ಣ ಕಾರ್ ನಂಬರ್ ಅಲ್ಲೂ ಕೂಡ ಸಿಕ್ಸ್ ಇದೆ. ಹೀಗಾಗಿ ಸಂಖ್ಯೆ ಸಿಕ್ಸ್ ಇಂಗ್ಲಿಷ್ ಲೆಟರ್ ಆರ್ ತುಂಬಾ ಜಾಗರೂಕತೆಯಿಂದ ಹ್ಯಾಂಡಲ್ ಮಾಡಬೇಕು. ಇದು ಅಪಾಯದ ನಂಬರ್ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಈ ಹಿಂದೆ ಆರ್ಯವರ್ಧನ್ ಗುರೂಜಿಯವರು ನುಡಿದ ಭವಿಷ್ಯದಲ್ಲಿ ಆರ್ ಆರ್ ನಗರದಲ್ಲಿ ಮನೆ ಇರೋರಿಗೆ ಗಂಡಾಂತರ ಇದೆ, ಅವರು ಒಂದಿಲ್ಲ ಒಂದು ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತಾರೆ, ಯಾಕಂದ್ರೆ ಆ ನಗರದ ದಿಕ್ಕು ಸರಿಯಾಗಿಲ್ಲ. ಆ ಲೇಔಟ್ ಮಾಡಿದವರ ಮೇಲೆ ಈ ಬಗ್ಗೆ ಜನ ಪ್ರಶ್ನೆ ಕೂಡ ಮಾಡಿದ್ರು. ಆರ್ ಆರ್ ನಗರದಲ್ಲಿರೋ ಮನೆಗಳ ದಿಕ್ಕು ಸರಿಯಾಗಿಲ್ಲ ಅಂತಾನು ಹೇಳಿದ್ರು. ಉದಾಹರಣೆಯಾಗಿ ದರ್ಶನ್ ಅವರನ್ನೇ ತೆಗೆದುಕೊಂಡಿದ್ರು. ಈಗ ಈ ಹೇಳಿಕೆಗಳಿಗೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗ್ತಾ ಇದೆ. ದರ್ಶನ್ ಒಂದಲ್ಲ ಒಂದು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಆದ್ರೆ ಈ ಸಲ ಏನಾಗುತ್ತೆ? ದರ್ಶನ್ ಸುಲಭವಾಗಿ ಹೊರಬರ್ತಾರಾ, ಎಂದಿನಂತಾಗ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.